ಸರಕಾರ ಊಟ ಕೊಡ್ತಾ ಅಕ್ಕಿ ಕೊಟ್ಟಿದೆ, ಗ್ಯಾಸು ಕೊಟ್ಟಿದೆ, ಮೊಟ್ಟೆ ಕೊಟ್ಟಿದೆ, ಎಲ್ಲವನ್ನ ಕೊಟ್ಟಿದೆ. ನಮ್ಮ ಮಕ್ಕಳಿಗೆ ಕೂತುಕೊಂಡು ಊಟ ಮಾಡುವಂಥ ವ್ಯವಸ್ಥೆ ಇಲ್ಲ ಆಯಿತು.
ನಮ್ಮನ್ನು ಈ ಕಷ್ಟಗಳನ್ನು ನೋಡಿ ನಾವು ಜಗಲಿಯಲ್ಲಿ ಕೂರ್ತಿದ್ವಿ. ಆದ ಕಾರಣ ಒಂದು ಸುಂದರವಾದ ಇದು ಭೋಜನಾಲಯವನ್ನು ಕಟ್ಟಿಸಿಕೊಟ್ಟಿದ್ದಾರೆ. ಅದಕ್ಕೆ ಅವರಿಗೆ ಒಂದು ಅಭಿನಂದನೆಯನ್ನು ಕೋರ್ತೇನೆ.
ಇದು ದೀಕ್ಷಣೆ ಹೇಳಿದಾಗ ಇಲ್ಲಿ ತುಂಬ ಹಿಕ್ಕೆ ತೆಗಿಲಿಕ್ಕೆ ಕಷ್ಟ ಆಗ್ತಿತ್ತು. ಮತ್ತು ಹಿಕ್ಕೆ ತುಂಬ ದಿನದ ಆದಿತ್ಯವಾರ ತುಂಬ ಒಣಗಿರ್ತದಲ್ಲ, ಹಾಗೆ ತುಂಬ ಕಷ್ಟ ಆಗಿ ಮತ್ತೆ ಕೂರ್ಲಿಕ್ಕೆ ಕೂಡ ತುಂಬ ತೊಂದರೆ ಆಗ್ತಿತ್ತು.
ಮಕ್ಕಳ ಸಂಖ್ಯೆ ಕಡಿಮೆಯಾಗುತ್ತಾ ಸರಕಾರಿ ಕನ್ನಡ ಶಾಲೆಗಳು ಮುಚ್ಚುವ ಹಂತದಲ್ಲಿರುವಂತಹ ಸಂದರ್ಭದಲ್ಲಿ ಇಲ್ಲೊಂದು ಶಾಲೆ ಮಕ್ಕಳ ಸಂಖ್ಯೆಯನ್ನು ಹೆಚ್ಚಿಸಿಕೊಂಡು ಅಭಿವೃದ್ಧಿಯ ಪಥದಲ್ಲಿ ಸಾಗ್ತಾ ಇದೆ. ನೀವು ನೋಡ್ತಾ ಇದ್ದೀರಿ, ಇದು ಮರ್ಕಂಜ ಗ್ರಾಮದ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಮುಡ್ನೂರು ಮರ್ಕಂಜ ಶಾಲೆ. ಇಲ್ಲಿ ಈಗಾಗಲೇ ಭೋಜನಾಲಯವನ್ನ ರೆಡಿ ಮಾಡಿಕೊಂಡು ಈಗಾಗಲೇ ಅದು ಉದ್ಘಾಟನೆಗೆ ರೆಡಿಯಾಗಿರುವಂಥದ್ದು. ಇಲ್ಲಿ ಮೊದಲು ಭೋಜನಾಲಯ ಇರಲಿಲ್ಲ. ಇಲ್ಲಿಯ ಶಾಲೆಯ ಮಕ್ಕಳು ಏನು ಶಾಲೆಯ ಜಗಲಿಯಲ್ಲಿ ಕುಳಿತುಕೊಂಡು ಏನು ಊಟವನ್ನು ಮಾಡುವಂತಹ ಒಂದು ಸಂದರ್ಭ ಇತ್ತು. ಹೀಗಾಗಿ ಇಲ್ಲಿಯ SDMCಯ ಸಮಿತಿಯವರು ಇಲ್ಲೊಂದು ಭೋಜನಾಲಯ ಆಗಬೇಕು ಅಂತ ಹೇಳ್ತಕ್ಕಂತಹ ಒಂದು ಉದ್ದೇಶದಿಂದ ದಾನಿಗಳ ಸಹಾಯವನ್ನು ಪಡ್ಕೊಂಡು ಅನೇಕ ಇಲ್ಲೊಂದು ಉತ್ತಮವಾಗಿರುವಂತಹ ಒಂದು ಭೋಜನಾಲಯವನ್ನು ನಿರ್ಮಿಸಿದ್ದಾರೆ. ಈಗ ನೀವು ನೋಡ್ತಾ ಇರುವಂತಹ ದೃಶ್ಯಗಳಿದು. ನೆಲಕ್ಕೆ ಟೈಲ್ಸ್ಗಳನ್ನು ಅಳವಡಿಸಿಕೊಂಡು ಅತ್ಯಂತ ಸುಸಜ್ಜಿತವಾಗಿರುವಂತಹ ಒಂದು ಭೋಜನಾಲಯ ಇಲ್ಲಿ ನಿರ್ಮಾಣಗೊಂಡಿರುವಂಥದ್ದು. ಈಗಾಗಲೇ ಇಲ್ಲಿ ಶಿಕ್ಷಕರು, ಅದೇ ರೀತಿ ಶಾಲಾಭಿವೃದ್ಧಿ ಸಮಿತಿಯವರು ಇದ್ದಾರೆ. ಅದರ ಜೊತೆಗೆ ಶಾಲಾಭಿವೃದ್ಧಿ ನಿರ್ವಹಣಾ ಸಮಿತಿಯನ್ನು ರಚನೆ ಮಾಡಿಕೊಂಡು ಈ ಒಂದು ಭೋಜನಾಲಯವನ್ನು ನಿರ್ಮಿಸಿದ್ದಾರೆ. ಈಗ ನಮ್ಮ ಜೊತೆ ಶಾಲಾಭಿವೃದ್ಧಿ ನಿರ್ವಹಣಾ ಸಮಿತಿ ಅಧ್ಯಕ್ಷರಾಗಿ ಇವರು ಇದ್ದಾರೆ. ಈ ಒಂದು ಭೋಜನಾಲಯ ನಿರ್ಮಾಣದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ನಮ್ಮ ಜೊತೆ ಹಂಚಿಕೊಳ್ಳಿಕ್ಕಿದ್ದಾರೆ.
ಫಸ್ಟಿಗೆ ಶಾಲೆಗೆ ನಾವು ಈ ಶೈಕ್ಷಣಿಕ ವರ್ಷದಲ್ಲಿ ನಾವು ಈ ಮುಡ್ನೂರು ಮರ್ಕಂಜ ಶಾಲೆಗೆ ನಾವು ಮಕ್ಕಳನ್ನು ಸೇರಿಸಿದ್ದೇವೆ. ನಾವು ಹಾಗೆ ಬಂದಿರುವಾಗ ಮಕ್ಕಳನ್ನು ಮಧ್ಯಾಹ್ನ ಊಟದ ಟೈಮು ನೋಡುವಾಗ ಮಳೆ ಬರ್ತಾ ಇರುವ ಟೈಮಲ್ಲಿ ಮಕ್ಕಳು ತಟ್ಟೆಗಳನ್ನೆಲ್ಲ ಹಿಡ್ಕೊಂಡು ಜಗಲಿಯಲ್ಲಿ ಕೂತ್ಕೊಂಡಿದ್ದರು. ತಟ್ಟೆಗಳನ್ನು ಹಿಡ್ಕೊಂಡು ಒಳಗೆ ಹೋಗ್ತಿದ್ದರು ಊಟ ಮಾಡೋ ಸಮಯ. ಮಳೆ ಬಂದಾಗ ಕೂತ್ಕೊಳ್ಳಿಕ್ಕೆ ಆಗ್ತಿರ್ಲಿಲ್ಲ. ಆದ ಕಾರಣ ನಾವೊಂದು ಭೋಜನಾಲಯ ಆಗಬೇಕು ಅಂತ ಹೇಳುವಂಥದ್ರೆ ಒಂದು ನಾವು ಮಿತ್ತಡ್ಕ ಶಾಲೆಯಿಂದ ಒಂದು 22 ಮಕ್ಕಳು ಬಂದಿದ್ದೇವೆ. ನಮಗೆ ಅಲ್ಲಿ ಕೂಡ ಒಂದು ಮಾಡುವಂಥ ಒಂದು ಇದಿತ್ತು, ಆದರೆ ಅಲ್ಲಿ ಆಗಲಿಲ್ಲ. ಆದ ಕಾರಣ ನಾವು ಅದನ್ನು ಇಲ್ಲೊಂದು ಮಾಡಬೇಕು ಅಂತ ಹೇಳುವಂಥ ನಮ್ಮ ಒಂದು ಟೀಮ್ ಒಂದಿತ್ತು. ಹಾಗೆ ನಾವೊಂದು ಸೇರಿಕೊಂಡು ಅಲ್ಲಿಂದ ಇಲ್ಲಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಶಾಲೆಯ ಕಮಿಟಿಯವರು, ಶಿಕ್ಷಕರಲ್ಲಿ ಕೇಳಿ ಒಂದು ಮಾಡಬೇಕು ಅಂತ ಹೇಳುವಂಥ ಇದರಲ್ಲಿ ನಾವು ಹೊರಟಿದ್ದೆವು.
ಇವರು ಶಾಲಾಭಿವೃದ್ಧಿ ನಿರ್ವಹಣಾ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಹೇಮಕುಮಾರ್ ಜೋಗಿಮೂಲೆ ಇವರು ಕೃಷಿಕರು ಕೂಡ. ನಮ್ಮ ಜೊತೆ ಇದರ ಸಂಚಾಲಕರಾಗಿರುವಂತಹ ಜಗನ್ನಾಥ ಜಯನಗರ ಇವರಿದ್ದಾರೆ.
ಈ ಕುಗ್ರಾಮವಾಗಿರುವಂಥ ಇದೊಂದು ಗ್ರಾಮದಲ್ಲಿ ಈ ಒಂದು ಶಾಲೆಗೆ ಏನು ಒಂದು ಬೇಡಿಕೆ ಅಂತ ಇರ್ಬೋದು. ನಾವು ಪ್ರಥಮವಾಗಿ ಮಕ್ಕಳನ್ನು ಇಲ್ಲಿಗೆ ಸೇರಿಸಿಕೊಂಡ ನಂತರ ಪೋಷಕರ ಸಭೆಯಲ್ಲಿ ನಮ್ಮ ಮುಖ್ಯ ಗುರುಗಳು ಒಂದು ಪ್ರಸ್ತಾಪನ ಮುಂದಿಟ್ಟರು. ಮಕ್ಕಳಿಗೆ ಒಂದು ಭೋಜನ ಶಾಲೆಯ ನಿರ್ಮಾಣ ಒಂದು ಆಗಬೇಕು, ಮಕ್ಕಳು ಹೀಗೆ ಸಂಖ್ಯೆ ಜಾಸ್ತಿ ಇದೆ ಅಂತೇಳಿ. ಆ ಒಂದು ನಿರ್ಧಾರದಲ್ಲಿ ನಾವು ಅವತ್ತು ನೆಕ್ಸ್ಟ್ ಮುಂದಿನ ಹಂತದಲ್ಲಿ ಒಂದು ಕಮಿಟಿಯ ಒಂದು ತೀರ್ಮಾನ ಮಾಡಿ, ಅಂದರೆ ಪೋಷಕರ ಸಭೆಯಲ್ಲಿ ಒಂದು ವ್ಯವಸ್ಥಿತವಾಗಿ ಒಂದು ನಿರ್ವಹಣಾ ಸಮಿತಿ ಮಾಡಬೇಕು. ಅದು SDMC ಒಟ್ಟಿಗೆ ಅನುಮತಿ ಇರುತ್ತದೆ. SDMC ಅವರ ಅನುಮತಿಯೊಂದಿಗೆ ಅಭಿವೃದ್ಧಿಗೆ ಇನ್ನೊಂದು ಸಮಿತಿದ್ದು ಮಾಡ್ಬೋದು ಅಂತೇಳಿ ಒಂದು ಅದರ ಪ್ರೋಟೋಕಾಲ್ ಪ್ರಕಾರ ಆ ನಿಯಮದಡಿಯಲ್ಲಿ ಇವತ್ತೊಂದು ಅಭಿವೃದ್ಧಿ ನಿರ್ವಹಣಾ ಸಮಿತಿ ಅಂತ ಮಾಡಿಕೊಂಡು ಒಂದು ಒಟ್ಟು ಕೆಲಸವನ್ನು ಪ್ರಾರಂಭ ಮಾಡುವಂಥ ಒಂದು ಕೆಲಸವನ್ನು ನಾವು ಪ್ರಾರಂಭ ಮಾಡಿದೆವು. ಈಗಾಗಲೇ ಇದಕ್ಕೆ ಸುಮಾರು ಒಂದು 8 ಲಕ್ಷ ಅಂದಾಜು ಇಡಬಹುದು ಕೆಲಸ. ಎಲ್ಲ ದಾನಿಗಳ ಸಹಕಾರದಿಂದಲೇ ಇದು ಆಗಿರುವಂಥದ್ದು. ಮತ್ತು ಸರ್ಕಾರದಿಂದ ಯಾವುದೇ ಅನುದಾನವನ್ನು ಇದಕ್ಕೆ ನಾವು ಪಡ್ಕೊಳ್ಳಿಲ್ಲ. ಹಾಗಿದ್ದಾಗ ಕೆಲವರಿಗೆ ತುಂಬ ವ್ಯತ್ಯಾಸಗಳಾಗ್ಬೋದು. ಇಷ್ಟೊಂದು ಹಣವನ್ನು ಹೇಗೆ ಭರಿಸ್ತಾರೆ ಅನ್ನತಕ್ಕಂಥದ್ದು ನಮಗೆ ಅದಕ್ಕೆ ಪ್ರಶ್ನೆಗಳು ಬಂದಿದೆ, ಎಲ್ಲವೂ ಕೂಡ ಬಂದಿದೆ. ಆದರೆ ಬರುವಂಥದ್ದು ಸಹಜ. ಅದನ್ನು ಮುಂದೆ ಹೇಗೆ ನಡೆಸ್ಕೊಂಡು ಹೋಗಬೇಕು ಅಂತ ನಾವು ಮತ್ತು ಒಂದು ಟೀಮ್ ಸಮಿತಿಯವರು ಸೇರಿಕೊಂಡು ಅದಕ್ಕೊಂದು ಯೋಚನೆಯನ್ನು ಮಾಡಿಕೊಂಡು ದಾನಿಗಳ ಪಟ್ಟಿಯನ್ನು ಮಾಡಿಕೊಂಡು ನಾವು ವ್ಯವಸ್ಥಿತವಾಗಿ ಅದಕ್ಕೆ ಸಂಗ್ರಹಣೆಯನ್ನು ಮಾಡಿಕೊಂಡು ಮಾಡುವಂಥ ಕೆಲಸಗಳನ್ನು ಮಾಡಿದ್ದೇವೆ. ಹಾಗಾಗಿ ಅದಕ್ಕೆ ಈ ಕೆಲಸ ಮಾಡಲಿಕ್ಕೆ SDMC ಅವರ ಒಂದು ಸಂಪೂರ್ಣ ಸಹಕಾರ, ಶಾಲಾ ಶಿಕ್ಷಕ ವೃಂದದವರು ಇರ್ಬೋದು, ಎಲ್ಲರ ಸಹಕಾರ ಇದೆ. ಊರಿನ ಸಂಘ ಸಂಸ್ಥೆ ಇರ್ಬೋದು ಅಥವಾ ಊರಿನ ಮಹನೀಯರು ಇರ್ಬೋದು, ನಮಗೆ ಹಣವನ್ನು ಕೊಡುವಂಥ ಕೆಲಸಗಳನ್ನು ಮಾಡಿದ್ದಾರೆ. ಅದಕ್ಕೆ ಆ ಒಂದು ನಿಟ್ಟಿನಲ್ಲಿ ನಾನು ಅವರಿಗೆಲ್ಲರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗಾಗಿ ಈ ಸಲ ನಾವೊಂದು ವಿಶೇಷವಾಗಿ ಕಾರ್ಯಕ್ರಮ ಕುಗ್ರಾಮದಲ್ಲಿದೆ, ಆ ಕಾರ್ಯಕ್ರಮ ಬಹಳ ಚೆನ್ನಾಗಿ ಆಗಬೇಕನ್ನುವಂಥ ನಿಟ್ಟಿನಲ್ಲಿ ಒಂದು ಜಿಲ್ಲೆಯ ಜಿಲ್ಲಾಧಿಕಾರಿಗಳನ್ನು ಕರೆಸಿ ನಾವು ಉದ್ಘಾಟನೆ ಮಾಡಬೇಕು ಅಂತ ಅವರಿಗೆ ಒಂದು ಮನವಿಯನ್ನು ಕೊಟ್ಟು ನೀವೇ ಬಂದು ಉದ್ಘಾಟನೆ ಮಾಡಬೇಕು ಅಂತ ಹೇಳಿ ಅವರ ಒಂದು ಒಪ್ಪಿಗೆಯನ್ನು ತಗೊಂಡು ನಾವು ಉದ್ಘಾಟನೆಗೆ ಅವರು ಡೇಟ್ ಕೊಟ್ಟಿದ್ದಾರೆ. ಅಂದರೆ ಅವರ ಒಂದು ಇಂಥ ದಿವಸ ಅಂತ ಹೇಳಿ ಹೇಳಿದ್ದಾರೆ. 14ಕ್ಕೆ ನಾವು ಬರ್ತೇವೆ ಅಂತ ಹೇಳುವಂಥ ಮಾತಿಗೆ ನಾವೊಂದು ಇಲ್ಲಿ ಅವರ ಉದ್ಘಾಟನಾ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಹಲವಾರಾಗಿ ಎಲ್ಲ ಅತಿಥಿಗಳನ್ನು ಸೇರಿಕೊಂಡು ಈ ಇಂಥ ಕೆಲಸಕ್ಕೆ ಯಾರು ನಮಗೆ ಸಹಕಾರವನ್ನು ನೀಡಿದ್ದಾರೆ, ಈ ವರ್ಷದಲ್ಲಿ ಸಹಕಾರವನ್ನು ನೀಡಿದ್ದಾರೆ ಅಂಥವರನ್ನು ಗುರುತಿಸಿಕೊಂಡು ಈ ಕಾರ್ಯಕ್ರಮಕ್ಕೆ ಕರೆಯುವಂಥ ಕೆಲಸಗಳನ್ನು ಮಾಡಿದ್ದೇವೆ. ಈ ಹಿಂದೆ ಎಷ್ಟೋ ಕೆಲಸಗಳಾಗಿದೆ, ಅದನ್ನು ನಾವು ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಅವರನ್ನು ಆ ಟೈಮಲ್ಲಿ ಗುರುತಿಸುವಂಥ ಕೆಲಸಗಳು ಕೂಡ ಆಗಿದೆ. ಅದನ್ನು ಈ ಬಾರಿ ನಾವು ಅದನ್ನು ಪ್ರತ್ಯೇಕವಾಗಿ ಗುರುತಿಸುವಂಥ ಕೆಲಸಗಳನ್ನು ನಾವು ಮಾಡುವುದಿಲ್ಲ. ಯಾಕಂದರೆ ಖರ್ಚಿನ ಎಲ್ಲ ಅಭಾವನೆಗಳೆಲ್ಲ ನೋಡಿಕೊಂಡು ನಾವು ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ಆ ನಿಟ್ಟಿನಲ್ಲಿ ಇವತ್ತು ಹೆಚ್ಚುವರಿಯಾಗಿ ಒಂದು ಡಿಜಿಟಲ್ ಗ್ರಂಥಾಲಯವನ್ನು ನಾವು ಕೇಳಿದ್ದೆವು. ಮಾನ್ಯ ಮಾಜಿ ಸಚಿವರಿಗೆ ನಾವು ಕೇಳಿದಾಗ ಅವರು ಒಂದು ಇಒ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯವರಿಗೆ ಒಂದು ಪತ್ರವನ್ನು ನೀಡಿ ಅಲ್ಲಿಂದ ನಮಗೆ 1.5 ಲಕ್ಷ ಕಟ್ಟಡ ಹೇಗಿದೆ ಇಲ್ಲಿ, ಆ ಕಟ್ಟಡಕ್ಕೆ ಪರಿಕರಗಳನ್ನು ಕೊಡುವಂಥ ಒಂದು ಅನುದಾನವನ್ನು ಪಂಚಾಯತಿಯಿಂದ ಇರಿಸಿಕೊಟ್ಟಿದ್ದಾರೆ. ಅವರು ಅದನ್ನೇ ಉದ್ಘಾಟನೆಯನ್ನು ಮಾಡ್ತಾರೆ. ಕ್ಷೇತ್ರದ ಶಾಸಕರನ್ನು ಕೂಡ ಕರೆದಿದ್ದೇವೆ, ಯಾರು ಭಾಗೀರಥಿ ಮುರಳಿ ಅವರನ್ನು ಕೂಡ ಕರೆಸಿಕೊಂಡು ಕಾರ್ಯಕ್ರಮಗಳನ್ನು, ಹಾಗೆ ಕೋಟ ಶ್ರೀನಿವಾಸ ಪೂಜಾರಿ ಅವರು ಇರ್ಬೋದು, ಡಾಕ್ಟರ್ RK Nair, ಈಗಾಗಲೇ ನಿಮ್ಗೆ ಗೊತ್ತಿದೆ, ಪತ್ರಿಕೆಯಲ್ಲಿ ಬಂದಿದೆ, ಅವರನ್ನೆಲ್ಲ ಕರೆಸಿಕೊಂಡು ಕಾರ್ಯಕ್ರಮಗಳನ್ನು ನಾವು ಮಾಡಲಿಕ್ಕೆ ನಾವು ಇಳಿದಿದ್ದೇವೆ. ಆದರೆ ಇದು ಸರ್ಕಾರದ ಅನುದಾನದಿಂದ ಆದಂತಹ ಭೋಜನಾಲಯ ಅಲ್ಲ, ದಾನಿಗಳಿಂದ ಆದಂತಹ ಭೋಜನಾಲಯ ಅಂತ ಹೇಳಿಕೊಂಡು ನಾವು ಅದನ್ನು ಒಂದು ವ್ಯವಸ್ಥಿತವಾಗಿ ನಾಳ್ದು 14ಕ್ಕೆ ಉದ್ಘಾಟನೆಯನ್ನು ಮಾಡಿ ಮಕ್ಕಳನ್ನು ಇಲ್ಲಿ ಕೂತ್ಕೊಂಡು ಊಟ ಮಾಡಿಸುವಂಥ ಒಂದು ಪರಿಸ್ಥಿತಿ ನಾವು ಹೊಸದಾಗಿ ಮಾಡಿಕೊಟ್ಟಿದ್ದೇವೆ. ಹಾಗೆ ಇನ್ನೊಂದು ಹೇಳಬೇಕಾದ್ರೆ, ನಾವು ಬಂದಂಥ ಟೈಮಲ್ಲಿ ಮಳೆಗಾಲದಲ್ಲಿ ಮಕ್ಕಳು ಚಂಡಿ ಆಗ್ತಾಯಿದ್ದಾರೆ, ಅದು ಮುಖ್ಯೋಪಾಧ್ಯಾಯರಿಗೆ ಗೊತ್ತಿರ್ಬೋದು. ಅಲ್ಲಿ ಅದನ್ನೆಲ್ಲ ನಾವು ನೋಡಿಕೊಂಡು, ಅದರ ಎಲ್ಲ ನಮ್ಮಲ್ಲಿ ಇದೆ ಅದರ ದಾಖಲಾತಿಗಳು, ಹಾಗೆ ಅದನ್ನೆಲ್ಲ ನೋಡಿಕೊಂಡು ಒಂದು ಭೋಜನಾಲಯ ಮಾಡುವ ಅಂತೇಳಿ ಉದ್ದೇಶದಿಂದ ನಾವು ಮಾಡಿದ್ದೇವೆ. ಒಳ್ಳೆಯ ಸಹಕಾರದೊಂದಿಗೆ, ಎಲ್ಲರ ವಿಶ್ವಾಸದೊಂದಿಗೆ ನಾವು ಕೆಲಸಗಳನ್ನು ಮಾಡಿದ್ದೇವೆ. ನಾಲ್ಕು ದಿನ ಕಾರ್ಯಕ್ರಮಕ್ಕೆ ಎಲ್ಲರೂ ಬರಬೇಕು, ಈ ಉದ್ಘಾಟನೆಯನ್ನು ಚೆನ್ನಾಗಿ ಅನಿಸಿಕೊಡ್ಬೇಕು ಅಂತ ನಾವು ಕೇಳಿಕೊಳ್ಳಿಕ್ಕೆ ನಾನು ಇಚ್ಛಿಸ್ತೇನೆ.
ಇದ್ರ ಜೊತೆಗೆ ಈ ಶಾಲೆಯ ಮುಖ್ಯೋಪಾಧ್ಯಾಯರು ಈಗ ನಮ್ಮ ಜೊತೆ ಇದ್ದಾರೆ.
ಅದ್ಭುತವಾದ ಒಂದು ಕಟ್ಟಡವಾಗಿದೆ. ನನಗೆ ತುಂಬ ಖುಷಿ ಅನ್ನಿಸ್ತಾ ಇದೆ ಸರ್. ಯಾಕೆ ಅಂದರೆ ಮಕ್ಕಳು ಇವತ್ತು ನೋಡಿ ಇಷ್ಟು ದೊಡ್ಡ ಭೋಜನಾಲಯ ಹೆಚ್ಚಿನ ಅಂಶ ಎಲ್ಲೂ ಇಲ್ಲ ಅಂತ ಅನ್ನಿಸ್ತದೆ. ಇಲಾಖೆಯ ಒಂದು ಸಹಕಾರ, ನನ್ನ ಶಿಕ್ಷಕರ ಸಹಕಾರ, ಪೋಷಕರ ಸಹಕಾರ ಹಾಗೂ ಮಕ್ಕಳ ಸಹಕಾರ ಎಲ್ಲರೂ ಈ ಒಂದು ಭೋಜನಾಲಯ ವ್ಯವಸ್ಥಿತವಾದ ಒಂದು ಕಟ್ಟಡ ಆಗ್ತಾಯಿದೆ. ನಾನು ಎಲ್ಲರಿಗೂ ನಮ್ಮ ಕಮಿಟಿ, ಶಾಲಾಭಿವೃದ್ಧಿ ಸಮಿತಿ ಹಾಗೂ ಅಭಿವೃದ್ಧಿ ನಿರ್ವಹಣಾ ಸಮಿತಿ ಹಾಗೂ ಹಿರಿಯ ವಿದ್ಯಾರ್ಥಿಗಳು ಹಾಗೂ ಪೋಷಕರಿಂದ ಹಾಗೂ ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕರಿಸಿದಂಥ ಅನೇಕ ದಾನಿಗಳು ಕೂಡ ನಮ್ಮಲ್ಲಿ ಕೈ ಜೋಡಿಸಿದ್ದಾರೆ. ಅವರೆಲ್ಲರಿಗೂ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ ಸರ್.
ಈಗ ಎಷ್ಟು ಮಕ್ಕಳು ವ್ಯಾಸಂಗ ಮಾಡ್ತಿದ್ದಾರೆ ಸರ್?
ಸರ್, ಇವಾಗ 106 ಮಕ್ಕಳು ನಮ್ಮ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಮುಂದೊಂದು ಕನಸಿದೆ, ಎಲ್ಲರ ಅಪೇಕ್ಷೆ ಮೇರೆಗೆ ಒಂದು LKG UKGಯನ್ನು ಒಂದು ತೆರಿಬೇಕು ಅಂದ್ಬಿಟ್ಟು.
ಇದರ ಜೊತೆಗೆ ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷರಾಗಿರುವಂತಹ ಮೀನಾಕ್ಷಿ ಬೊಮ್ಮೇಟಿಯವರು ನಮ್ಮ ಜೊತೆ ಇದ್ದಾರೆ.
ಮಳೆಗಾಲ ನೋಡಿದರೆ, ಈ ಮಕ್ಕಳ ಪರಿಸ್ಥಿತಿ ನೋಡಿದರೆ ತುಂಬ ಕಷ್ಟ ಆಗ್ತಾಯಿತ್ತು. ಸರ್ಕಾರ ಊಟ ಕೊಡ್ತಾ ಅಕ್ಕಿ ಕೊಟ್ಟಿದೆ, ಗ್ಯಾಸು ಕೊಟ್ಟಿದೆ, ಮೊಟ್ಟೆ ಕೊಟ್ಟಿದೆ, ಎಲ್ಲವನ್ನ ಕೊಟ್ಟಿದೆ. ನಮ್ಮ ಮಕ್ಕಳಿಗೆ ಕೂತುಕೊಂಡು ಊಟ ಮಾಡುವಂಥ ವ್ಯವಸ್ಥೆ ಇಲ್ಲ ಇತ್ತು. ಆ ಸಂದರ್ಭದಲ್ಲಿ ಪೋಷಕರ ಹತ್ರ ನಾನು ಫಸ್ಟು HM ಹತ್ರ ಹೇಳ್ತಾ ಇದ್ದೆ, ನಮಗೆ ದೊಡ್ಡ ಮಟ್ಟದಲ್ಲಿ ಮಾಡಲಿಕ್ಕೆ ಆಗದಿದ್ದರೂ ಹಿಂದುಗಡೆ ಒಂದು ಶೀಟ್ ಹಾಕಿ ಆದರೂ ಸಿಮೆಂಟ್ ಹಾಕಿ ಮಕ್ಕಳಿಗೊಂದು ವ್ಯವಸ್ಥೆ ಮಾಡಬೇಕು ಅಂತ. ಆ ಸಂದರ್ಭದಲ್ಲಿ ನಾನು ಒಂದು ದಿವಸ ಹೇಮಣ್ಣ ಮತ್ತು ಗಂಗಣ್ಣ, ಇನ್ನೊಬ್ಬರು ಪೋಷಕರು ಆನಂದ್ ಅವರು ಬಂದಿದ್ದರು. ಆಗ ನಾವು ಎಲ್ಲ ನೀರು ಇದು ನಮ್ಮ ಹಾಲಿನ ಒಳಗಡೆ ಬೀಳ್ತಾ ಇತ್ತು. ಅಂಥ ಸಂದರ್ಭದಲ್ಲಿ ಅವುಗಳನ್ನೆಲ್ಲ ನಾವು ಗಳೆ ತಂದು ತೆಗೆದು ಕ್ಲೀನ್ ಮಾಡಿಸಿ ಅವತ್ತೇ ಹೇಳಿದ್ದೆ, ಒಂದು ನಾವು ಏನಾದರೂ ಮಾಡಿ ಯಾರನ್ನಾದರೂ ಹಿಡಿದು ಒಂದು ಭೋಜನಾಲಯ ಮಾಡಬೇಕು ಸರ್, ಒಂದು ಹಾಲ್ ಮಾಡಬೇಕು ಅಂತ. ಅದನ್ನು ನಮ್ಮ HM ಅವರು ಒಂದು ಪೋಷಕರ ಸಭೆಯಲ್ಲಿಟ್ಟರು. ಅದಕ್ಕೆ ಮೊದಲಾಗಿ ಹೇಮಕುಮಾರ, ನಮ್ಮ ಅಧ್ಯಕ್ಷರು ಹೇಮಕುಮಾರ ಹಾಗೂ ಸಂಚಾಲಕರಾದ ಜಗನ್ನಾಥ್ ಅವರ ಮುಂದೆ ಇಟ್ಟಾಗ ಅವರು ಕೆಲವೊಂದು ದಾನಿಗಳನ್ನು, ಅಂದರೆ ನಮಗೆ ಯಾರಂತೆ ಗೊತ್ತಿಲ್ಲ ಆಯಿತು, ಈ ಊರಿಗೂ ಅವರಿಗೂ ಯಾವುದೇ ಸಂಬಂಧ ಕೂಡ ಇಲ್ಲ ಆಯಿತು, ಅಂಥವರನ್ನು ಕೇಳಿದಾಗ ಅವರು ತುಂಬ ನಮಗೆ ಒಂದು ಪ್ರೋತ್ಸಾಹವನ್ನು ಕೊಟ್ಟರು. ಈ ಶಾಲೆಯಲ್ಲಿ ನೀವು ಭೋಜನಾಲಯ ಮಾಡಿ, ಖಂಡಿತ ಪೂರ್ಣ ಸಹಕಾರ ನಿಮಗೆ ಕೊಡ್ತೇವೆ ಅಂತ. ಅವರ ಆ ಭರವಸೆಯೊಂದಿಗೆ ನಾವು ಒಂದು ಪೋಷಕರ ಸಭೆಯನ್ನು ಕರೆದು, ಪೋಷಕರ ಸಭೆಯಲ್ಲಿ ಒಂದು SDMCಯನ್ನು ನಮ್ಮ ಅಧ್ಯಾಪಕರು ಹಾಗೂ SDMCಯ ಜೊತೆಗೆ, ಕಮಿಟಿ ಜೊತೆಗೆ ನಿರ್ವಹಣಾ ಸಮಿತಿ, ಅಭಿವೃದ್ಧಿ ನಿರ್ವಹಣಾ ಸಮಿತಿ ಅಂತ ಒಂದು ರಚನೆ ಮಾಡಿಕೊಂಡು, ಆ ಅಭಿವೃದ್ಧಿ ನಿರ್ವಹಣಾ ಸಮಿತಿಯೊಂದಿಗೆ ನಾವೆಲ್ಲರೂ ಸೇರಿಕೊಂಡು ಈ 4-5 ತಿಂಗಳಲ್ಲಿ ಈ ಊರಲ್ಲಿ ಇಷ್ಟು ದೊಡ್ಡ, ಅದು ಒಂದು ಸರ್ಕಾರದ ಯಾವುದೇ ಅನುದಾನ ಇಲ್ಲದೆ ಇಷ್ಟು ದೊಡ್ಡ ಭೋಜನಾಲಯ ಆಗ್ತಾ ಇದೆ ಅಂತ ಹೇಳಿದರೆ ಖಂಡಿತವಾಗಿ ನನಗೆ ತುಂಬ ಹೆಮ್ಮೆ ಅನಿಸ್ತಾ ಇದೆ.
ಅದರ ಜೊತೆಗೆ ಈ ಒಂದು ಭೋಜನಾಲಯ ನಿರ್ಮಾಣಕ್ಕೆ ಸಹಕಾರವನ್ನು ನೀಡಿರುವಂಥವರು ಈ ಶಾಲೆಯ ಪೋಷಕರು ಮತ್ತು ಶಿಕ್ಷಕರು ಅವರು ಕೂಡ ಈಗ ನಮ್ಮ ಜೊತೆ ಇದ್ದಾರೆ.
ಸಂಧ್ಯಾ ದೋಳ, ಕಾರ್ಯನಿರ್ವಹಣಾ ಸಮಿತಿಯ ಉಪಾಧ್ಯಕ್ಷರಾಗಿ ಕೆಲಸ. ನಮಗೆ ತುಂಬ ಖುಷಿ ಆಗ್ತಿದೆ. ಅಂದರೆ ಮಕ್ಕಳೆಲ್ಲ ಹೊರಗೆ ಕೂತ್ಕೊಂಡು ಊಟ ಮಾಡುವಾಗ ನಮಗೆ ತುಂಬ ಬೇಸರ ಆಗ್ತಿತ್ತು. ಅದನ್ನು ಕಂಡು ಭೋಜನಾಲಯ ಆಗಬೇಕು ಅಂತ ನಾವು ಹೊರಟದ್ದು ಈ ಕೆಲಸಕ್ಕೆ.
ನನ್ನ ಹೆಸರು ಪ್ರಿಯಾ. ತುಂಬ ಖುಷಿ ಆಗ್ತದೆ.
ಅನಿಲ್ ಕುಮಾರ್, ತುಂಬ ಸಂತೋಷ ವಿಚಾರ.
ಗಂಗಾಧರ, ತುಂಬ ಸಂತೋಷ ಆಗುತ್ತದೆ.
ಚಂದ್ರಬೊಮ್ಮಾರು, ತುಂಬ ಸಂತೋಷದ ವಿಷಯ.
ಮಕ್ಕಳಿಗೋಸ್ಕರ ಈ ಕಾರ್ಯಕ್ರಮ ನಡೀತಾ ಇರೋದು ತುಂಬ ಖುಷಿಯಾಗಿದೆ ಸರ್.
ಶಿಕ್ಷಕರು.
ಹೌದು, ಶಿಕ್ಷಕರು.
ನನ್ನ ಹೆಸರು ಅಶ್ವಿನಿ ಅಮ್ಮ ಅಂತ, ಶಿಕ್ಷಕಿ. ಒಳ್ಳೆ ಮಕ್ಕಳಿಗೋಸ್ಕರ ಎಲ್ಲ ಒಳ್ಳೆಯ ಸೌಲಭ್ಯವನ್ನು ನೀಡ್ತಾ ಇದ್ದಾರೆ. ಇನ್ನಷ್ಟು ಈ ಶಾಲೆ ಅಭಿವೃದ್ಧಿಗೊಳ್ಳಲಿ ಅಂತ ಕೇಳ್ಕೊಳ್ತಾ ಇದ್ದೇನೆ.
ನನ್ನ ಹೆಸರು ಯಶಸ್ವಿನಿ ಅಂತೇಳಿ. ನಾನು ಇತ್ತೀಚೆಗೆ ಬಂದಿದ್ದಾದ್ರೂ ಇದನ್ನ ನೋಡಿ ನಂಗೆ ತುಂಬಾ ಖುಷಿ ಆಯಿತು, ತುಂಬ ಸಂತೋಷ ಆಗ್ತಿದೆ.
ನನ್ನ ಹೆಸರು ಅಶ್ವಿನಿ ಅಂತ. ಇಂತಹ ಒಂದು ಗ್ರಾಮದಲ್ಲಿ ಈ ಮಕ್ಕಳಿಗೆ ಈ ರೀತಿಯ ಒಂದು ಸವಲತ್ತು ಎಲ್ಲ ಸಹಕಾರದಿಂದ ಆಗ್ತಿರೋದು ಬಹಳ ಖುಷಿ ಆಗ್ತಾ ಉಂಟು.
ಇದು ಇಲ್ಲಿಯ ಶಿಕ್ಷಕರ ಮತ್ತು ಪೋಷಕರ ಮಾತುಗಳು. ಏನು ಫೆಬ್ರವರಿ 14ರಂದು ನಡೆಯುವಂತಹ ಅನ್ನಪೂರ್ಣೇಶ್ವರಿ ಭೋಜನಾಲಯ ಉದ್ಘಾಟನೆ ಅತ್ಯಂತ ಸಂಭ್ರಮದಿಂದ ನಡೀತಿದೆ. ಈಗಾಗಲೇ ಮಕ್ಕಳು ಅತ್ಯಂತ ಸಂಭ್ರಮವನ್ನು ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ನಮ್ಮ ಜೊತೆ ಮಾತಾಡಲಿಕ್ಕೆ ಎಲ್ಲ ಮಕ್ಕಳು ಕೂಡ ಸಿದ್ಧರಾಗಿದ್ದಾರೆ.
ಇಲ್ಲಿ ಈಗ ಅವತ್ತೆಲ್ಲ ನಮಗೆ ಮಳೆಗಾಲದಲ್ಲಿ ಇಲ್ಲಿ ಕೂರ್ಲಿಕ್ಕೆಲ್ಲ ಕಷ್ಟ ಆಗ್ತಿತ್ತು. ಈಗ ಭೋಜನಾಲಯ ಆದ್ದರಿಂದ ನಮಗೆ ತುಂಬ ಖುಷಿ ಆಗ್ತುಂಟು. ಮತ್ತು ಅಲ್ಲಿ ಹಿಕ್ಕೆಲ್ಲ ಇರ್ತಿತ್ತು. ಈಗ ಭೋಜನಾಲಯದಿಂದ ಈಗ ಕಷ್ಟ ಆಗುದಿಲ್ಲ ಹಾಗೆ.
ಎಂತ ಹೆಸರು ನಿಂದು?
ನಂದು ದೀಕ್ಷಣ್.
ಎಷ್ಟನೇ ಕ್ಲಾಸ್?
7ನೇ ತರಗತಿ.
ಯಾವಾಗ ಕಾರ್ಯಕ್ರಮ ಇಲ್ಲಿ ಶಾಲೆಯಲ್ಲಿ?
ಕಾರ್ಯಕ್ರಮ ಫೆಬ್ರವರಿ 14ಕ್ಕೆ.
ಎಂತ ಕಾರ್ಯಕ್ರಮ?
ಅನ್ನಪೂರ್ಣೇಶ್ವರಿ ಇಲ್ಲಿ ಭೋಜನಾಲಯ ಉದ್ಘಾಟನೆ ಮತ್ತು ಡಿಜಿಟಲ್ ಗ್ರಂಥಾಲಯ ಉದ್ಘಾಟನೆ. ಹೀಗೆ.
ಎಂತ ಹೆಸರು ನಿಂದು?
ಕೀರ್ತನಿ, 7ನೇ ತರಗತಿ.
ಹೇಗೆ ಅನಿಸ್ತದೆ?
ತುಂಬ ಖುಷಿ ಅನಿಸ್ತಿದೆ.
ಉಜ್ವಲ.
ಎಷ್ಟನೇ ಕ್ಲಾಸು?
ಇದು 5ನೇ ತರಗತಿ.
ಎಂತ ಅನಿಸ್ತು ನಿಮಗೆ ಇಲ್ಲಿ?
ನನಗೆ ಇದು ಹಿರಿಯರು ತುಂಬ ಇದು ನಮ್ಮನ್ನು ಈ ಕಷ್ಟಗಳನ್ನು ನೋಡಿ ನಾವು ಜಗಲಿಯಲ್ಲಿ ಕೂರ್ತಿದ್ವಿ. ಆದ ಕಾರಣ ಒಂದು ಸುಂದರವಾದ ಇದು ಭೋಜನಾಲಯವನ್ನು ಕಟ್ಟಿಸಿಕೊಟ್ಟಿದ್ದಾರೆ. ಅದಕ್ಕೆ ಅವರಿಗೆ ಒಂದು ಅಭಿನಂದನೆಯನ್ನು ಕೋರ್ತೇನೆ.
ಖುಷಿ ಆಗ್ತಾ ಉಂಟಾ?
ತುಂಬ ಖುಷಿ ಆಗ್ತಾ ಉಂಟು ನಮಗೆ.
ಸಾತ್ವಿಕ್.
ಎಷ್ಟನೇ ಕ್ಲಾಸ್?
5ನೇ.
ಏನು ಅನಿಸ್ತಾ ಉಂಟು, ಭೋಜನಾಲಯ ಆಗ್ತಾ ಉಂಟಲ್ಲ?
ತುಂಬ ಖುಷಿ ಆಗ್ತಾ ಉಂಟು ಭೋಜನಾಲಯ.
ಭೋಜನಾಲಯ ಬೇಕಿತ್ತ ಬೇಡವಾ?
ಬೇಕಿತ್ತು.
ಎಂತ ಹೆಸರು?
ರೇಷ್ಮಾ.
ಎಷ್ಟನೇ ಕ್ಲಾಸು?
6. ನನಗೆ ತುಂಬ ಖುಷಿ ಆಗ್ತಿದೆ.
ಹಾಗೆ ಇದು ದೀಕ್ಷಣೆ ಹೇಳಿದಾಗೆ ಇಲ್ಲಿ ತುಂಬ ಹಿಕ್ಕೆ ತೆಗಿಲಿಕ್ಕೆ ಕಷ್ಟ ಆಗ್ತಿತ್ತು. ಮತ್ತು ಹಿಕ್ಕೆ ತುಂಬ ದಿನದ ಆದಿತ್ಯವಾರ ತುಂಬ ಒಣಗಿರ್ತದಲ್ಲ, ಹಾಗೆ ತುಂಬ ಕಷ್ಟ ಆಗಿ ಮತ್ತು ಕೂರಲಿಕ್ಕೆ ಕೂಡ ತುಂಬ ತೊಂದರೆ ಆಗ್ತಿತ್ತು. ಈಗ ದೊಡ್ಡವರೆಲ್ಲ ಸೇರಿ ಒಂದು ಅನ್ನಪೂರ್ಣೇಶ್ವರ ಭೋಜನಾಲಯ ಕಟ್ಟುವುದು ತುಂಬ ಖುಷಿಯಾಗಿದೆ.
ಮೊದಲು ಎಲ್ಲಿ ಊಟ ಮಾಡ್ತಿದ್ದೀರಿ ನೀವು?
ಮೊದಲಿಲ್ಲೇ ಕೂತ್ಕೊಂಡು.
ಕಷ್ಟ ಆಗ್ತಿತ್ತಾ?
ಹಾಂ, ಮಳೆಗಾಲ ಬಂದಾಗ ನಲಿಕಲ್ಲಿಗೆ ಹೋಗಬೇಕಾಗಿತ್ತು.
ಶಾಲೆ ಒಳಗಡೆ ನೀರು ಬರ್ತಾಯಿತ್ತಾ?
ಹಾಂ. ನೀರು ಸ್ವಲ್ಪ ಸ್ವಲ್ಪ ಬರ್ತಿತ್ತು.
ಬರ್ತಾಯಿತ್ತಾ? ಇದು ಮಕ್ಕಳು ಹೇಳುವಂತಹ ಮಾತುಗಳು. ಮಕ್ಕಳಿಗೂ ಕೂಡ ಇಲ್ಲಿ ಏನು ಭೋಜನ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತಿತ್ತು, ಮಳೆಗಾಲದಲ್ಲಿ ನೀರು ಬರ್ತಾಯಿತ್ತು ಅನ್ನುವಂತಹ ಮಾತುಗಳು ಅವರ ಬಾಯಿಂದ ನೀವು ಈಗಾಗಲೇ ಕೇಳಿದಿರಿ. ಈಗಾಗಲೇ ಭೋಜನಾಲಯ ಅಂತಿಮ ಹಂತದಲ್ಲಿದೆ. ಫೆಬ್ರವರಿ 14ರಂದು ಅದು ಉದ್ಘಾಟನಾ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಸರಕಾರಿ ಶಾಲೆಯೊಂದು ಅಭಿವೃದ್ಧಿಯ ಪಥದಲ್ಲಿ ಸಾಗ್ತಾ ಹೊಸ ಬೆಳವಣಿಗೆಗೆ ಸಾಕ್ಷಿ ಆಗ್ತಿದೆ. ಅದರ ಜೊತೆಗೆ ಮಕ್ಕಳ ಸಂಖ್ಯೆ ಕೂಡ ಹೆಚ್ಚಳಾಗಲಿಕ್ಕೆ ಕಾರಣ ಆಗ್ತಿದೆ. ಭಾಗೀಶ್ ಕೊಯ್ಕುಲ್ ಜೊತೆ ದಯಾನಂದ ಕೊರತೋಡಿ, Suddinewssullia.